ನಮಸ್ತೆ ಗೆಳೆಯರೇ, ಬೆಂಗಳೂರಿನ ದೇಗುಲ ಭಕ್ತರಿಗೆ, ಕ್ಷೇತ್ರ ಭಕ್ತರಿಗೆ, ಚಾರಣಿಗರಿಗೆ ಒಂದು ಶುಭ ಸುದ್ದಿ. ಬೆಂಗಳೂರು ಪಕ್ಕದ ಹೊಸಕೋಟೆ ಗ್ರಾಮೀಣ ಭಾಗದ ಕೊಂಡ್ರಹಳ್ಳಿ ಎನ್ನುವ ಒಂದು ಕ್ಷೇತ್ರವಿದೆ. ಇದಕ್ಕೆ ಸುಮಾರು 5000 ವರ್ಷಕ್ಕೂ ಹೆಚ್ಚಿನ ಇತಿಹಾಸವಿದೆ. 5000 ವರ್ಷಗಳ ಹಿಂದೆ ಇದೊಂದು ದಟ್ಟವಾದ ಕಾಡಾಗಿತ್ತು. ವನವಾಸದಲ್ಲಿ ಪಾಂಡವರು ಕಾಡನ್ನು ಅಲಿಯುತ್ತಾ ಇಲ್ಲಿ ಬಂದಾಗ ನೀರಿನ ದಾಹ ಉಂಟಾಗುತ್ತೆ. ಆಗ ಧರ್ಮರಾಜ ಸಹದೇವನನ್ನ ನೀರು ತರಲು ಕಳುಹಿಸಲಾಗಿ ಸಹದೇವ ಇಲ್ಲಿರುವ ಈ ಸರೋವರದಲ್ಲಿ ನೀರು ಕಾಣುತ್ತಾನೆ. ನೀರು ತರಲು ಬಂದ ಸಹದೇವನಿಗೆ ಒಂದು ಅಶರೀರವಾಣಿ ಕೇಳಿಸುತ್ತೆ. ಅಲ್ಲಿ ಒಂದು ಬಕಪಕ್ಷಿ ಮಾತ್ರ ಇರುತ್ತದೆ. ನಿಲ್ಲು ಸಹದೇವ, ನೀರು ಮುಟ್ಟುವ ಮೊದಲು ನಾ ಕೇಳುವ ಪ್ರಶ್ನೆಗೆ ಉತ್ತರಿಸು ಎನ್ನುತ್ತೆ. ಇದೊಂದು ಚೇಷ್ಟೆ ಇರಬಹುದೆಂದು ಸಹದೇವ ಅದನ್ನು ಗಮನಿಸದೆ ಲೆಕ್ಕಿಸದೆ ನೀರು ಮುಟ್ಟುತ್ತಾನೆ, ಮರಣ ಹೊಂದುತ್ತಾನೆ. ಹೀಗೆ ನಾಲ್ಕೂ ಜನ ಪಾಂಡವರು, ನಕುಲ, ಅರ್ಜುನ, ಭೀಮ ಎಲ್ಲರೂ ಮರಣ ಹೊಂದುತ್ತಾರೆ. ಆಗ ಧರ್ಮರಾಜ ಬಂದು ಬಕಪಕ್ಷಿಯ 248 ಪ್ರಶ್ನೆಗಳಿಗೆ ಉತ್ತರ ಹೇಳುತ್ತಾನೆ. ಅದು ಮಹಾಭಾರತದ ಯಕ್ಷ ಪ್ರಶ್ನೆ ಎಂದು ತುಂಬ ಪ್ರಖ್ಯಾತ ವಿಷಯವಾಗಿದೆ. ಆ ಯಕ್ಷ ಪ್ರಶ್ನೆ ಭಾಗ ನಡೆದದ್ದು ಇದೇ ಸರೋವರದಲ್ಲಿ. ನಮಗ್ಯಾರಿಗೂ ಗೊತ್ತಿಲ್ಲ ಈ ಸರೋವರದ ನೀರು ಅಷ್ಟು ಶ್ರೇಷ್ಠ. ಆ 248 ಪ್ರಶ್ನೆಗಳ ಸಾರ ಈ ನೀರಿನಲ್ಲಿದೆ. ನಾವ್ಯಾಕೆ ಅಲ್ಲಿಗೆ ಹೋಗಬಾರದು? ಯೋಚಿಸಿ ನೋಡಿ. ಆ ಪ್ರಶ್ನೆಗಳಲ್ಲಿ ಅತಿ ಮುಖ್ಯವಾದ ಪ್ರಶ್ನೆ, ಭೀಮನನ್ನು ಬದುಕಿಸಿಕೊಂಡ ಪ್ರಶ್ನೆ ಯಾವುದು ಗೊತ್ತಾ ನಿಮಗೆ? ಈ ಜಗತ್ತಿನಲ್ಲಿ ಅತ್ಯಂತ ಸುಖಿ ಯಾರು ಧರ್ಮಜ ಎಂದು ಕೇಳುತ್ತಾನೆ ಯಮಧರ್ಮರಾಜ.
ಯಕ್ಷನಾಗಿ. ಅದಕ್ಕೆ ಧರ್ಮರಾಜ ಹೇಳಿದ್ದು, ಋಷಿಯಲ್ಲ, ರಾಜ ಅಲ್ಲ, ಯತಿಯಲ್ಲ, ಸಂತನಲ್ಲ. ಧರ್ಮಜನ ಉತ್ತರ ಅತಿ ಶ್ರೇಷ್ಠವಾಗಿತ್ತು. ಆ ಉತ್ತರವೇ ಋಣವಿಲ್ಲದವನು, ಸಾಲವಿಲ್ಲದವನು ಅಂತ. ಅರ್ಥ ಮಾಡ್ಕೊಳ್ಳಿ ಗೆಳೆಯರೆ, ಸಾಲವಿಲ್ಲದವನೇ ಈ ಜಗತ್ತಿನ ಅತ್ಯಂತ ಸುಖಿಯಾದಲ್ಲಿ ನಾವೇಕೆ ಸಾಲ ಮಾಡಬೇಕು? ಧನ್ಯವಾದ. Ahoratra.